ಚಾಡಿ ಮಾತು ಕವನ ವಾಚನ, ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಬದುಕೆಂಬ ದೋಣಿಯಲ್ಲಿ ಕಷ್ಟ ನಷ್ಟಗಳೆಂಬ ಏರಿಳಿತಗಳು ಬಂದಾಗ ಆ ಕಷ್ಟ ನಷ್ಟಗಳಿಗೆ ಕೆಲವೊಮ್ಮೆ ಕುಹುಕಿಗಳ ಚಾಡಿ ಮಾತು ಕಾರಣವಾಗಿರುತ್ತದೆ. ಚಾಡಿ ಮಾತು, ಹೇಳಿಕೆ ಮಾತು ಎಂ ಎಂದೆಲ್ಲ ಕುಖ್ಯಾತಿಯಾಗಿರುವ ಈ ಚಾಡಿ ಮಾತಿನ ಕುರಿತಾದ ಒಂದು ಕಿರುಕವನ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಚಾಡಿ ಮಾತು. ಚಾಡಿ ಮಾತು. ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ಹಂಚಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಎಲ್ ನನ್ನ ಕವನದ ಮನೆಯ ಎಲ್ಲ ವೀಕ್ಷಕರಿಗೂ ಹಾಗೂ ಚಂದಾದಾರರಿಗೂ ನನ್ನ ನರಕ ಚತುರ್ದಶಿ ಹಾಗೂ ಬಲಿಪಾಡ್ಯಮಿ, ಹಣತೆಗಳ ಹಬ್ಬ, ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯು ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿಯನ್ನು ತರಲೆಂದು ಹಾರೈಸುತ್ತೇನೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಚಾಡಿ ಮಾತು. ಚಾಡಿ ಮಾತು. ಇದು ಮಧುರವಾದ ತುಟಿ ಕಿವಿಗಳ ಪಿಸುಮಾತು. ಇದು ಮಧುರವಾದ ತುಟಿ ಕಿವಿಗಳ ಪಿಸುಮಾತು, ಮೆಲ್ಲಗೆ ಹೇಳು ಯಾರಿಗಾದರೂ ಕೇಳಿಸಾತು. ಇದು ಮಧುರವಾದ ತುಟಿ ಕಿವಿಗಳ ಪಿಸುಮಾತು, ಮೆಲ್ಲಗೆ ಹೇಳು ಯಾರಿಗಾದರೂ ಕೇಳಿಸಾತು. ಓ ಶಬ್ದವೇ ಗಟ್ಟಿಯಾಗಿ ಕೇಳಿಸದಿರು, ಓ ಶಬ್ದವೇ ಗಟ್ಟಿಯಾಗಿ ಕೇಳಿಸದಿರು, ಇದು ಬರೀ ಮಾತಲ್ಲ ವಿಷದ ಹೊಗೆ ನಂದಿಸದಿರು. ಓ ಶಬ್ದವೇ ಗಟ್ಟಿಯಾಗಿ ಕೇಳಿಸದಿರು, ಇದು ಬರೀ ಮಾತಲ್ಲ ವಿಷದ ಹೊಗೆ ನಂದಿಸದಿರು. ಯಾರು ಯಾರಿಂದಲೂ ಉದ್ಧಾರವಾಗಿಲ್ಲ ಈ ಚಾಡಿ ಮಾತನ್ನು ಕೇಳಿ, ಯಾರು ಯಾರಿಂದಲೂ ಉದ್ಧಾರವಾಗಿಲ್ಲ ಈ ಚಾಡಿ ಮಾತನ್ನು ಕೇಳಿ. ಹೇಳಿದವರೇ ಎಷ್ಟೋ ಬಾರಿ ಇದರೊಳಗೆ ಸಿಲುಕಿ ಒದ್ದಾಡಿಹರು ಸ್ವಲ್ಪ ತಾಳಿ. ಯಾರು ಯಾರಿಂದಲೂ ಉದ್ಧಾರವಾಗಿಲ್ಲ ಈ ಚಾಡಿ ಮಾತು ಕೇಳಿ, ಹೇಳಿದವರೇ ಎಷ್ಟೋ ಬಾರಿ ಇದರೊಳಗೆ ಸಿಲುಕಿ ಒದ್ದಾಡಿಹರು ಸ್ವಲ್ಪ ತಾಳಿ. ಮನೆ ಮನಸ್ಸನ್ನ ಒಡೆದು ಚೂರಾಗಿಸಲು, ನಂದನವನ ನಂದನವನವಾಗಿರಲು ಕುಟುಂಬವ ಬೇರ್ಪಡಿಸಲು. ಮನೆ ಮನಸ್ಸನ್ನ ಒಡೆದು ಚೂರಾಗಿಸಲು, ಮನೆ ಮನಸ್ಸನ್ನ ಒಡೆದು ಚೂರಾಗಿಸಲು, ನಂದನವನವಾಗಿರುವ ಕುಟುಂಬವನ್ನ ಬೇರ್ಪಡಿಸಲು, ನಂದನವನವಾಗಿರುವ ಕುಟುಂಬವನ್ನ ಬೇರ್ಪಡಿಸಲು. ಈ ಚಾಡಿ ಮಾತಿಗಿದೆ ಅಂತ ಅದ್ಭುತ ಶಕ್ತಿ, ಈ ಚಾಡಿ ಮಾತಿಗಿದೆ ಅಂತ ಅದ್ಭುತ ಶಕ್ತಿ. ದೇಶ ವಿದೇಶಗಳನ್ನೇ ಬರೀ ಚುಚ್ಚುವ ಚಾಡಿ ಮಾತಲ್ಲೇ ನಡಗಿಸುವ ಯುಕ್ತಿ. ದೇಶ ವಿದೇಶಗಳನ್ನೇ ಬರೀ ಚುಚ್ಚುವ ಚಾಡಿ ಮಾತಲ್ಲೇ ನಡಗಿಸುವ ಯುಕ್ತಿ. ಎಲ್ಲಿ ನಂಬಿಕೆ ಇರುವುದೋ ಅಲ್ಲಿಂದ ಕಾಲ್ಕಿತ್ತು, ಎಲ್ಲಿ ನಂಬಿಕೆ ಇರುವುದೋ ಅಲ್ಲಿಂದ ಕಾಲ್ಕಿತ್ತು. ಸಂಶಯದ ಮನದವರ ಸುತ್ತವೇ ಸುತ್ತವೇ ಸುತ್ತುವುದು ಈ ಚಾಡಿ ಮಾತಿನ ಬೀಜ ಬಿತ್ತು. ಎಲ್ಲಿ ನಂಬಿಕೆ ಇರುವುದೋ ಅಲ್ಲಿಂದ ಕಾಲ್ಕಿತ್ತು, ಸಂಶಯದ ಮನದವರ ಸುತ್ತವೇ ಈ ಚಾಡಿ ಮಾತಿನ ಬೀಜ ಬಿತ್ತು.
ಶಕುನಿಯಾದ ಚ ಶಕುನಿಯಾಡಿದ ಚಾಡಿ ಮಾತಿಗೆ ದುರ್ಯೋಧನ ಹಾಳಾದರೆ, ಶಕುನಿಯಾಡಿದ ಚಾಡಿ ಮಾತಿಗೆ ದುರ್ಯೋಧನ ಹಾಳಾದರೆ, ಕೈಕೇಯಿ ಮಂಥರೆಯ ಚಾಡಿ ಮಾತು ಕೇಳಿ ಪ್ರಭು ಶ್ರೀರಾಮನನ್ನು ಕಾಡಿಗಟ್ಟಿದರೆ. ಕೈಕೇಯಿ ಮಂಥರೆಯ ಮಾತು ಕೇಳಿ ಪ್ರಭು ಶ್ರೀರಾಮನನ್ನ ಕಾಡಿಗಟ್ಟಿದರೆ. ವಿಶ್ವಾಮಿತ್ರನಿಗೆ ನಕ್ಷತ್ರಿಕ ಸತ್ಯ ಹರಿಶ್ಚಂದ್ರನ ಚಾಡಿ ಮಾತು ಕೇಳಿ ಹಾಳಾದ. ವಿಶ್ವಾಮಿತ್ರನಿಗೆ ನಕ್ಷತ್ರಿಕ ಸತ್ಯ ಹರಿಶ್ಚಂದ್ರನ ಚಾಡಿ ಮಾತು ಕೇಳಿ ಹಾಳಾದ. ವಿಶ್ವಾಸದ್ರೋಹಿಗಳ ಚಾಡಿ ಮಾತು ಕೇಳಿ ವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಸೆರೆಯಾದ. ವಿಶ್ವಾಮಿತ್ರನಿಗೆ ನಕ್ಷತ್ರಿಕ ಸತ್ಯ ಹರಿಶ್ಚಂದ್ರನ ಚಾಡಿ ಮಾತು ಕೇಳಿ ಹಾಳಾದ. ವಿಶ್ವಾಸದ್ರೋಹಿಗಳು ವಿಶ್ವಾಸದ್ರೋಹಿಗಳ ಚಾಡಿ ಮಾತು ಹೇಳಿ ವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಸೆರೆಯಾದ. ಒಮ್ಮೆ ಮನಸ್ಸು ಹೊಕ್ಕರೆ ಮನೆ ಮನಸ ಒಡೆದೇ ತೀರುವುದು. ಒಮ್ಮೆ ಮನಸ್ಸು ಹೊಕ್ಕರೆ ಮನೆ ಮನಸ ಒಡೆದೇ ತೀರುವುದು. ಎಲ್ಲಿ ಮದ ಮತ್ಸರವಿರೋದು ಅದೇ ಇದರ ತವರು ಮನೆಯಾಗಿಹುದು. ಎಲ್ಲಿ ಮದ ಮತ್ಸರವಿರುವುದೋ ಅದೇ ಇದರ ತವರು ಮನೆಯಾಗಿಹುದು. ಅಧಿಕಾರವಿದ್ದಲ್ಲಿ ಅಧಿ ಅಧಿಕಾರ ಕೆಡಿಸಲು ಈ ಚಾಡಿ ಮಾತು. ಅಧಿಕಾರವಿದ್ದಲ್ಲಿ ಅಧಿಕಾರ ಕೆಡಿಸಲು ಈ ಚಾಡಿ ಮಾತು. ಬಿಟ್ಟ ಬಾಣ ತಪ್ಪದಂತೆ ಗುರಿಯಾಗಿ ಒಡೆಯುವುದು ಬದುಕು. ಅಧಿಕಾರವಿದ್ದಲ್ಲಿ ಅಧಿಕಾರ ಕೆಡಿಸಲು ಈ ಚಾಡಿ ಮಾತು. ಬಿಟ್ಟ ಬಾಣ ತಪ್ಪದಂತೆ ಗುರಿಯಾಗಿ ಒಡೆಯುವುದು ಬದುಕು. ಪುರಂದರದಾಸರು ಹೇಳಿದಂತೆ ಇದು ಎಲುವಿಲ್ಲದ ನಾಲಿಗೆ. ಪುರಂದರದಾಸರು ಹೇಳಿದಂತೆ ಇದು ಎಲುವಿಲ್ಲದ ನಾಲಿಗೆ. ಎತ್ತಲಿ ನೆತ್ತಲೋ ತಿರುಗುವುದು ಇವರ ಮರ್ಕಟ ಮನಕೆ. ಪುರಂದರದಾಸರು ಹೇಳಿದಂತೆ ಇದು ಎಲುವಿಲ್ಲದ ನಾಲಿಗೆ. ಎತ್ತಲಿಂದೆತ್ತಲೋ ತಿರುಗುವುದು ಇವರ ಮರ್ಕಟ ಮನಕೆ. ಬೇರೆಯವರ ಬುಡವ ಕೆದಕಲು ಹೋಗಿ, ಬೇರೆಯವರ ಬುಡವ ಕೆದಕಲು ಹೋಗಿ ತಮ್ಮ ಬುಡಕ್ಕೆ ಬೆಂಕಿ ಇಟ್ಟುಕೊಂಡಿರುವ ಎಷ್ಟೋ ಜನರಿಹರು ನೋಡಿ. ಬೇರೆಯವರ ಬುಡವ ಕೆದಕಲು ಹೋಗಿ ತಮ್ಮ ಬುಡಕ್ಕೆ ಬೆಂಕಿ ಇಟ್ಟುಕೊಂಡಿರುವ ಎಷ್ಟೋ ಜನರಿಹರು ನೋಡಿ. ಉಪ್ಪಿನಕಾಯಿಗೆ ಉಪ್ಪಿಲ್ಲದಿದ್ದರೆ ನಾಲಿಗೆ ಚಪ್ಪೆಯಂತೆ. ಉಪ್ಪಿನಕಾಯಿಗೆ ಉಪ್ಪಿಲ್ಲದಿದ್ದರೆ ನಾಲಿಗೆ ಚಪ್ಪೆಯಂತೆ. ಹಾಗೆ ಅಣಕು ಸಿಟ್ಟು ಮತ್ಸರಗಳು ಇವರ ಮಾತಲ್ಲಿ ಬೆರೆಸದಿದ್ದರೆ ಆಗುವುದು ಇವರ ಮಾತೆ ಹುಣಸೆಕಾಯಿಯಂತೆ. ಉಪ್ಪಿನಕಾಯಿಗೆ ಉಪ್ಪಿಲ್ಲದಿದ್ದರೆ ನಾಲಿಗೆ ಚಪ್ಪೆಯಂತೆ. ಹಾಗೆ ಅಣುಕು ಸಿಟ್ಟು ಮತ್ಸರಗಳು ಇವರ ಮಾತಲ್ಲಿ ಬೆರೆಸದಿದ್ದರೆ ಆಗುವುದು ಇವರ ಮಾತೆ ಹುಣಸೆಕಾಯಿಯಂತೆ. ಇವರು ಚಾಡಿಪುಳ್ಳ ಚಾಡಿಪುಳ್ಳಿ ಎಂಬ ವಿಖ್ಯಾತ ಬಿರುದಾಂಕಿತರು. ಇವರು ಚಾಡಿಪುಳ್ಳ ಚಾಡಿಪುಳ್ಳಿ ಎಂಬ ವಿಖ್ಯಾತ ಬಿರುದಾಂಕಿತರು. ಸಭ್ಯ ಗೃಹಸ್ಥರು ಇವರ ಕಂಡರೆ ನೂರು ಮಾರು ದೂರ ಸರಿಯುವರು. ಇವರು ಚಾಡಿಪುಳ್ಳ ಚಾಡಿಪುಳ್ಳಿ ಎಂಬ ವಿಖ್ಯಾತ ಬಿರುದಾಂಕಿತರು. ಸಭ್ಯ ಗೃಹಸ್ಥರು ಇವರ ಕಂಡರೆ ನೂರು ಮಾರು ದೂರ ಸರಿಯುವರು. ಆಗುತ್ತಿರುವ ಮದುವೆಯನ್ನು ನಿಲ್ಲಿಸಬಲ್ಲದು ಈ ಕೆಟ್ಟ ಚಾಡಿ ಮಾತು. ಆಗುತ್ತಿರುವ ಮದುವೆಯನ್ನು ನಿಲ್ಲಿಸಬಲ್ಲದು ಈ ಕೆಟ್ಟ ಚಾಡಿ ಮಾತು. ನಡೆಯುತ್ತಿರುವ ಯಾವುದೇ ಮಂಗಳ ಕಾರ್ಯಗಳಲ್ಲಿ ಮಂಗನಂತೆ ನುಸುಳಿ ಇದು ಸುಳೆಬಲ್ಲುದು ಸುಳೆಬಲ್ಲುದಂತೆ. ನಡೆಯುತ್ತಿರುವ ಯಾವುದೇ ಮಂಗಳ ಕಾರ್ಯಗಳಲ್ಲಿ ಮಂಗ ಮಂಗ ಮಂಗನಂತೆ ಇದು ಸುಳೆಬಲ್ಲದಂತೆ. ಒಂದಕ್ಕೆ ಹತ್ತು ತಲೆದುಂಬಿ ಯಾವ ಭಗ್ನ ಪ್ರೇ ಯಾವ ಪ್ರೇಮಿಗಳ ಪ್ರೀತಿಯಾದರೂ ಇದು ಒಡೆಯಬಹುದು. ಒಂದಕ್ಕೆ ಹತ್ತು ತಲೆದುಂಬಿ ಯಾವ ಅಮರ ಪ್ರೇಮಿಗಳ ಪ್ರೀತಿಯಾದರೂ ಇದು ಒಡೆಯಬಹುದು. ಅತ್ತೆ ಸೊಸೆಯ ಮೇಲೆ, ಸೊಸೆ ಅತ್ತೆಯ ಮೇಲೆ ಮನೆಯಲ್ಲಿ ಚಾಡಿ ಹೇಳಲು ತಕರಾರು.
ಒಂದಕ್ಕೆ ಹತ್ತು ತಲೆ ತುಂಬಿ ಯಾವ ಅಮರ ಪ್ರೇಮಿಗಳ ಪ್ರೀತಿಯಾದರೂ ಇದು ಒಡೆಯಬಹುದು. ಅತ್ತೆ ಸೊಸೆಯ ಮೇಲೆ, ಸೊಸೆ ಅತ್ತೆಯ ಮೇಲೆ ಚಾಡಿ ಹೇಳಲು ಮನೆಯಲ್ಲೇ ತಕರಾರು. ದೇವಾನುದೇವತೆಗಳಿಗೆ ಬಿಡದ ಈ ಚಾಡಿ ಮಾತಿನ ಪೀಡೆ, ದೇವಾನುದೇವತೆಗಳಿಗೆ ಬಿಡದ ಈ ಚಾಡಿ ಮಾತಿನ ಪೀಡೆ, ಹುಲು ಮಾನವನಿಗೆ ಹೇಗೆ ಹುಲು ಮಾನವ ಹೇಗೆ ತಡೆದುಕೊಂಡಾನು ಈ ಚಾಡಿ ಮಾತಿನ ಕ್ರೀಡೆ. ದೇವಾನುದೇವತೆಗಳಿಗೆ ಬಿಡದ ಈ ಚಾಡಿ ಮಾತಿನ ಪೀಡೆ, ಹುಲು ಮಾನವ ಹೇಗೆ ತಡೆದುಕೊಂಡಾನು ಈ ಚಾಡಿ ಮಾತಿನ ಕ್ರೀಡೆ. ಈ ಚಾಡಿ ಮಾತು ಅಲುಗಾಡಿಸಿತು ನಮ್ಮ ನಮ್ಮ ಪುರಾಣಗಳಲ್ಲಿ ಇಂದ್ರನ ಸಿಂಹಾಸನ. ಈ ಚಾಡಿ ಮಾತು ಅಲುಗಾಡಿಸಿತು ನಮ್ಮ ಪುರಾಣದಲ್ಲಿ ಇಂದ್ರನ ಸಿಂಹಾಸನ. ಬ್ರಿಟಿಷರು ಭಾರತದಲ್ಲಿ ಗಟ್ಟಿಯಾದದ್ದೇ ಹಿಂದೂಸ್ತಾನದಲ್ಲಿ ನಮ್ಮವರ ಮಧ್ಯೆ ಒಡಕಿನ ಚಾಡಿತನ. ಬ್ರಿಟಿಷರು ಭಾರತದಲ್ಲಿ ಗಟ್ಟಿಯಾದದ್ದೇ ಹಿಂದೂಸ್ತಾನದಲ್ಲಿ ನಮ್ಮವರ ಮತ್ ನಮ್ಮವರ ನಮ್ಮವರ ಮಧ್ಯೆ ಒಡಕಿನ ಚಾಡಿತನ. ಬುದ್ಧನು ಹೇಳಿದಂತೆ ಮನಸ್ಸಿನ ಶಿಸ್ತನ್ನು ಬದುಕಲ್ಲಿ ಅಳವಡಿಸಿಕೊಂಡರೆ, ಬುದ್ಧನು ಹೇಳಿದಂತೆ ಮನಸ್ಸಿನ ಶಿಸ್ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡರೆ, ಸ್ವಂತ ಬದುಕು ಸ್ವಂತ ಬುದ್ಧಿ ಇವೆರಡೂ ನಮ್ಮ ಬಳಿ ಇದ್ದರೆ, ಬುದ್ಧನು ಹೇಳಿದಂತೆ ಮನುಷ್ಯನ ಶಿಸ್ತನ್ನು ಬದುಕಲ್ಲಿ ಅಳವಡಿಸಿಕೊಂಡರೆ, ಸ್ವಂತ ಬದುಕು ಸ್ವಂತ ಬುದ್ಧಿ ಇವೆರಡೂ ನಮ್ಮ ಬಳಿ ಇದ್ದರೆ, ಯಾವ ಚಾ ಯಾವ ಚಾಡಿ ಮಾತಿನ ಚಂಡಮಾರುತವು ನಮ್ಮ ಬಳಿ ಸುಳಿಯು ಬರುವುದಿಲ್ಲ. ಯಾವ ಚಾಡಿ ಯಾವ ಚಾಡಿ ಮಾತಿನ ಚಂಡಮಾರುತವು ನಮ್ಮ ಬಳಿ ಸುಳಿಯುವುದಿಲ್ಲ. ಹೇಳುವವ ಹೇಳುತ್ತಲೇ ಇರಲಿ, ಕೇಳುವವ ಮಾತ್ರ ಮೈ ಕೇಳುವನ ಮೈ ಕಣ್ಣಾಗಿರಲಿ. ಹೇಳುವವ ಹೇಳುತ್ತಲೇ ಇರಲಿ, ಕೇಳುವನ ಮೈ ಮಾತ್ರ ಕಣ್ಣಾಗಿರಲಿ. ಹೇಳಿಕೆ ಮಾತು ಹೇಳಿ ಹೇಳಿದವನ ಬದುಕು ಸ್ವಾರ್ಥ ಲೇಪನವಾಗಿದ್ದರೆ, ಹೇಳಿಕೆ ಮಾತು ಹೇಳಿದವನ ಬದುಕು ಸ್ವಾರ್ಥ ಲೇಪನವಾಗಿದ್ದರೆ, ಕೇಳುವವ ಸರಿ ಇರದೆ ತನ್ನ ಹೆಂಡತಿ ಮಕ್ಕಳ ಬೀದಿಗೆ ದೂಡಿ ಇವನ ಮಾತೆ ಅಮೃತವಾಗಿ ಕಂಡರೆ. ಹೇಳಿಕೆ ಮಾತು ಹೇಳಿದವನ ಬದುಕು ಸ್ವಾರ್ಥಲೇಪನವಾಗಿದ್ದರೆ, ಕೇಳುವವ ಸರಿ ಇರದೆ ತನ್ನ ಹೆಂಡತಿ ಮಕ್ಕಳ ಬೀದಿಗೆ ದೂಡಿ ಚಾಡಿ ಹೇಳಿದವನ ಮಾತೆ ಅಮೃತವಾಗಿ ಕಂಡರೆ, ಯಾವ ದೇವರೂ ಸರಿ ಮಾಡಲಾರ ಈ ಚಾಡಿ ಮಾತುಗಳಿಂದ ಮನಸ್ಸು ಹಾಳು ಮಾಡಿಕೊಂಡರೆ, ಯಾವ ದೇವರೂ ಸರಿ ಮಾಡಲಾರ ಈ ಚಾಡಿ ಮಾತುಗಳಿಂದ ಮನಸ್ಸು ಹಾಳು ಮಾಡಿಕೊಂಡರೆ, ಆಡುವ ಮಾತಿನಲ್ಲಿ ಇತಿಮಿತಿ ಇರಲಿ, ಆಡುವ ಮಾತಿನಲ್ಲಿ ಇತಿ ಮಿತಿ ಇರಲಿ, ಸ್ಪಷ್ಟತೆ ಇದ್ದು ಇನ್ನೊಬ್ಬರ ಬದುಕು ಬೆಳಗಲಿ ಎಂಬುದೇ ಈ ಕವನದ ಆಶಯವಾಗಿದೆ. ಆಡುವ ಮಾತಿನಲ್ಲಿ ಇತಿಮಿತಿ ಇರಲಿ, ಸ್ಪಷ್ಟತೆ ಇದ್ದು ಇನ್ನೊಬ್ಬರ ಬದುಕು ಬೆಳಗಲಿ ಎಂಬುದೇ ಈ ಕವಿಯ ಕವನದ ಆಶಯವಾಗಿದೆ. ಚಾಡಿ ಮಾತು ಈ ನನ್ನ ಕವನದ ಭಾಷೆಯ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಿಂದೆ ನನ್ನ ಕವನ ವಾಚನ ಚಾಡಿ ಮಾ ಚಾಡಿ ಮಾತು ಈ ನನ್ನ ಕವನ ವಾಚನ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಮ್ಮೆ ನನ್ನ ಕವನ ಮನೆ ವೀಕ್ಷಕರಿಗೆಲ್ಲರಿಗೂ ದೀಪಾವಳಿಯ ಶುಭಾಶಯವನ್ನು ತಿಳಿಸುತ್ತಾ ನನ್ನ ಕವನ ವಾಚನ ಮುಗಿಸುತ್ತಿದ್ದೇನೆ. ನಮಸ್ಕಾರ, ವಂದನೆಗಳು. ಕವನ ಮನೆ.